ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು gastritis ಬಗ್ಗೆ ಮಾತಾಡೋಣ. gastritis ಅಂದರೆ ತುಂಬಾ ಸಾಮಾನ್ಯವಾಗಿದೆ ಇವತ್ತಿನ ದಿನಗಳಲ್ಲಿ. ಈ ಒಂದು gastritis ಆದಾಗ ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಅಂದರೆ ಒಂದು ಸೋಡಾ ಕುಡಿತೀವಿ ಅಥವಾ ರ್ಯಾಂಟ್ಯಾಕ್, ಪೆಂಟಪ್ರೊಸಾಲ್ ಅಂತಹ ಆ್ಯಂಟಾಸಿಡ್ಸ್ ಟ್ಯಾಬ್ಲೆಟ್ಗಳನ್ನು ಸೇವನೆ ಮಾಡ್ತೀವಿ. ಬಟ್ ಈ ಒಂದು ಸೊಲ್ಯೂಷನ್ ಏನಿದೆ ಅಲ್ಲ, ಇದು ಟೆಂಪ್ರವರಿ ಸೊಲ್ಯೂಷನ್ ಅಂತ ಹೇಳ್ಬೋದು. ಹಾಗಾಗಿ ನಾವು ನ್ಯಾಚುರಲ್ ಆಗಿ ಈ ಒಂದು ಗ್ಯಾಸ್ಟ್ರೈಟಿಸ್ನ ನಾವು ಹೇಗೆ ಸಾಲ್ವ್ ಮಾಡ್ಬೋದು ಥ್ರೂ ಆಯುರ್ವೇದ ಮತ್ತು ಯೋಗ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಈ ಒಂದು ವಿಡಿಯೋದಲ್ಲಿ ಮೂರು ಭಾಗಗಳಿರುತ್ತೆ. ಮೊದಲನೇದಾಗಿ ಈ ಒಂದು gastritis ಸಮಸ್ಯೆ, ಇದಕ್ಕೆ ಕಾರಣಗಳು ಏನೇನು ಅಂಥೇಳಿ. ಎರಡನೆಯ ಭಾಗದಲ್ಲಿ ಯಾವ ಯಾವ ಯೋಗಾಸನಗಳನ್ನು ಮತ್ತು ಪ್ರಾಣಾಯಾಮಗಳನ್ನು ಮಾಡಬೇಕು ಅಂತೇಳಿ ತಿಳಿಸ್ತೀನಿ. ಮೂರನೆಯ ಭಾಗದಲ್ಲಿ ಕೆಲವು ಹೋಮ್ ರೆಮಿಡೀಸ್ಗಳನ್ನು, ಆಯುರ್ವೇದಿಕ್ ಟಿಪ್ಸ್ಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈ ಎಲ್ಲ ಪ್ರೊಸೀಜರ್ನ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಈ ಒಂದು gastritis ಏನಿದೆ ಅಲ್ಲ, ನ್ಯಾಚುರಲ್ ಆಗಿ ಇದು ಕ್ಯೂರ್ ಆಗುತ್ತೆ ಅಂತ ಹೇಳ್ಬೋದು. ನನ್ನ ಹೆಸರು doctor Deepthi, welcome to my YouTube channel. ಹಾಗಿದ್ರೆ ಬನ್ನಿ, ಈ ಒಂದು gastritis ಅಂದರೆ ಏನು ಅಂತ ಹೇಳಿ ಮೊದಲನೇದಾಗಿ ನಿಮಗೆ ತಿಳಿಸ್ತೀನಿ. gastritis, ಸೊ ಗ್ಯಾಸ್ಟ್ರೋ ಅಂತ ಅಂದರೆ ಸ್ಟಮಕ್ ಅಂತ ಹೇಳ್ತಾರೆ, ಮತ್ತು ಐಟಿಸ್ ಅಂತ ಅಂದರೆ ಇನ್ಫೆಕ್ಷನ್ ಆರ್ ಇನ್ಫ್ಲಮೇಷನ್. ಸೊ ಈ ಒಂದು ಗ್ಯಾಸ್ಟ್ರೈಟಿಸಲ್ಲಿ ಏನಾಗುತ್ತೆ, ನಮ್ಮ ಒಂದು ಹೊಟ್ಟೆಯಲ್ಲಿ ಏನಾಗುತ್ತೆ, ಒಂದು ಇನ್ಫೆಕ್ಷನ್ ಆಗುತ್ತೆ ಅಥವಾ ಇನ್ಫ್ಲಮೇಷನ್ ಆಗುತ್ತೆ. ಅದರಲ್ಲೂ ಪರ್ಟಿಕ್ಯುಲರ್ಲಿ ಈ ಒಂದು ಮ್ಯೂಕೋಸ ಲೇಯರ್ ಏನಿದೆ ಅಲ್ಲ, ನೀವು ಈ ಪಿಕ್ಚರಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಭಾಗದಲ್ಲಿ ಏನಾಗುತ್ತೆ, ಇದರಲ್ಲಿ ಇನ್ಫೆಕ್ಷನ್ ಕಾಣಿಸ್ಕೊಳ್ಳುತ್ತೆ. ಇದರಿಂದಾಗೆ ನಮಗೆ gastritis ಉಂಟಾಗುತ್ತೆ. ಈ ಒಂದು gastritis ಏನಿದೆ ಅಲ್ಲ ಫ್ರೆಂಡ್ಸ್, ಇದು ಮೊದಲನೇದಾಗಿ ಯಾಕೆ ಈ ಒಂದು gastritis ಆಗುತ್ತೆ, ಇದಕ್ಕೆ ಕಾರಣಗಳು ಏನೇನು ಅಂಥೇಳಿ ನಾನು ನಿಮಗೆ ತಿಳಿಸ್ತೀನಿ. ಮೊದಲನೆಯ ಕಾರಣ ಬಂದ್ಬಿಟ್ಟು ಅದು ಹೆಚ್ ಪೈಲೋರಿ ಇನ್ಫೆಕ್ಷನ್ ಅಂತ ಹೇಳ್ಬೋದು. ಸೊ ನೀವು ಇಲ್ಲಿ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಬ್ಯಾಕ್ಟೀರಿಯಾ ಏನಿದೆ ಅಲ್ಲ, ಇದು ಏನಾಗುತ್ತೆ, ನಮ್ಮ ಒಂದು ಸ್ಟಮಕ್ಕಿನ ಮ್ಯೂಕೋಸಲ್ ಲೇಯರ್ ಮೇಲೆ ಡೈರೆಕ್ಟಾಗಿ ಎಫೆಕ್ಟ್ ಮಾಡುತ್ತೆ. ಇದರಿಂದಾಗಿ ನಮಗೆ ಈ ಒಂದು ಹೊಟ್ಟೆ ನೋವು ಇರ್ಬೋದು ಅಥವಾ ಚೆಸ್ಟಲ್ಲಿ ಬರ್ನಿಂಗ್ ಸೆನ್ಸೇಷನ್ ಇರ್ಬೋದು, ಈ ಎಲ್ಲ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಎರಡನೆಯ ಕಾರಣ ಬಂದ್ಬಿಟ್ಟು ಅದು ಸ್ಮೋಕಿಂಗ್ ಇರ್ಬೋದು, ಅಂದರೆ ಧೂಮಪಾನ, ಆಲ್ಕೋಹಾಲ್ ಕನ್ಸಂಪ್ಷನ್ ಇರ್ಬೋದು. ಈ ಎಲ್ಲ ಬ್ಯಾಡ್ ಹ್ಯಾಬಿಟ್ಸ್ಗಳಿಂದ ಏನಾಗುತ್ತೆ, ಇದರಿಂದ ಕೂಡ gastritis ಉಂಟಾಗುತ್ತೆ. ನೆಕ್ಸ್ಟ್ ಮೂರನೆಯ ಕಾರಣ ಬಂದ್ಬಿಟ್ಟು ಫ್ರೆಂಡ್ಸ್, ಅದು ನಮ್ಮ ಒಂದು ಆಹಾರ ಪದ್ಧತಿ ಅಂತ ಹೇಳ್ಬೋದು. ಸೊ ನಮ್ಮ ಆಹಾರದಲ್ಲಿ ನಾವು ಯಾವಾಗ ಸಾಕಷ್ಟು ನಾವು ಉಷ್ಣತೆ ಇರ್ತಕ್ಕಂತಹ, ತುಂಬಾ ಒಂದು ಹೀಟ್, ಉಷ್ಣ ಜಾಸ್ತಿ ಆಗ್ತಕ್ಕಂತಹ ಆಹಾರ, ಅದು ಮೆಣಸಿನ್ಕಾಯಿ ಇರ್ಬೋದು, ಮತ್ತು ಕರ್ದಿರ್ತಕ್ಕಂತಹ, ತುಂಬಾ ಜಾಸ್ತಿ ಕರ್ದಿರ್ತಕ್ಕಂತಹ ಐಟಮ್ಸ್ಗಳಾಗಿರ್ಬೋದು, ಫ್ರೈಡ್ ಐಟಮ್ಸ್ ಆಗಿರ್ಬೋದು. ಸೊ ಈ ರೀತಿ ಆಹಾರಗಳನ್ನು ನಾವು ಸೇವನೆ ಮಾಡೋದ್ರಿಂದ ಕೂಡ gastritis ಉಂಟಾಗುತ್ತೆ. ಅದು ಒಂದು ಲಿಮಿಟ್ ಇರುತ್ತೆ ಫ್ರೆಂಡ್ಸ್. ಸೊ ಈ ಒಂದು ಲಿಮಿಟಾಗಿ ಯಾವುದೇ ಒಂದು ಆಹಾರನ ತಗೊಂಡ್ರೆ ಖಂಡಿತವಾಗ್ಲೂ ಏನೂ ಆಗಲ್ಲ. ಸೊ ನಾವು ಜಾಸ್ತಿ ಏನಾಗುತ್ತೆ, ನಾವು ಲಿಮಿಟ್ಲೆಸ್ ಆಗಿ ನಾವು ಸಾಕಷ್ಟು ಫ್ರೈಡ್ ಐಟಮ್ಸ್ಗಳನ್ನು ತಿಂದರೆ ಏನಾಗುತ್ತೆ, ಈ ರೀತಿಯಾದಂತಹ ಪ್ರಾಬ್ಲಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ನೆಕ್ಸ್ಟ್ ನಾಲ್ಕನೆಯ ಕಾರಣ ಬಂದ್ಬಿಟ್ಟು ಫ್ರೆಂಡ್ಸ್, ಈ ಒಂದು ಗ್ಯಾಸ್ಟ್ರೈಟಿಸ್ಗೆ ಕಾರಣ ಅಂತ ಅಂದರೆ ಅದು ಸ್ಟ್ರೆಸ್ ಅಂತ ಹೇಳ್ಬೋದು. ಸೊ ಸ್ಟ್ರೆಸ್ ಆಂಗ್ಸೈಟಿಯಿಂದ ಏನಾಗುತ್ತೆ, ನಮ್ಮ ಸಾಕಷ್ಟು ಹಾರ್ಮೋನ್ಸ್ಗಳು ಏನಾಗುತ್ತೆ, ಚೇಂಜಸ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು gastritis ಸಮಸ್ಯೆ ಇದೆಲ್ಲ ಅಗ್ರಿವೇಟ್ ಆಗ್ತಕ್ಕಂತಹ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ರೀಸನ್ ಬಂದ್ಬಿಟ್ಟು ಫ್ರೆಂಡ್ಸ್, ಅದು ನಮ್ಮ ಒಂದು ಟ್ಯಾಬ್ಲೆಟ್ಸ್ಗಳನ್ನು ತಗೊಳ್ತಕ್ಕಂತಹ ಒಂದು ವಿಧಿ ಇರ್ಬೋದು. ಅದು ನಾವೇನು ಮಾಡ್ತೀವಿ, ನಾವು ಪೇನ್ ಕಿಲ್ಲರ್ಸ್ಗಳನ್ನು ನಾವು ಮೈಕೈ ನೋವು ಆಗ್ತಿದ್ದಂಗೆ, ತಲೆನೋವು ಬರ್ತಿದ್ದಂಗೆ ಏನು ಮಾಡಿಬಿಡ್ತೀವಿ, ನಾವು ಗುಳಿಗೆನ ತೊಗೊಂಡ್ಬಿಡ್ತೀವಿ. ಸೊ ಪೇನ್ ಕಿಲ್ಲರ್ಸ್ಗಳನ್ನು ತೊಗೊತೀವಿ. ಸೊ ಈ ಒಂದು ಟ್ಯಾಬ್ಲೆಟ್ಸ್ಗಳಲ್ಲಿ ಇರ್ತಕ್ಕಂತಹ ಒಂದು ಸೈಡ್ ಎಫೆಕ್ಟ್ ಆಗಿ ಏನಾಗುತ್ತೆ, ನಮಗೆ gastritis ಖಂಡಿತವಾಗ್ಲೂ ಆಗುತ್ತೆ. ಮತ್ತು ಕೆಲವು ಆಟೋ ಇಮ್ಯೂನ್ ಡಿಸೀಸಲ್ಲಿ ಅದು ಟೈಪ್ 1 ಡಯಾಬಿಟಿಸ್ ಇರ್ಬೋದು. ಸೊ ಈ ರೀತಿ ಈ ಒಂದು ಆಟೋ ಇಮ್ಯೂನ್ ಡಿಸೀಸಸ್ಸಲ್ಲಿ ಕೂಡ ಏನಾಗುತ್ತೆ, gastritis ಅಗ್ರವೇಟ್ ಆಗ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಸೊ ಇದಾಗಿದ್ದು ಕಾರಣಗಳು. ಸೊ ನಾವು ಈ ಕಾರಣಗಳನ್ನು ನಾವು ತಿಳ್ಕೊಂಡ್ಮೇಲೆ ಏನಾಗುತ್ತೆ, ನಮಗೆ ಪರಿಹಾರ ಕೂಡ ಈಸಿಯಾಗಿ ಸಿಗುತ್ತಲ್ವ. ಸೊ ನಾವೇನು ಮಾಡಬೇಕಾಗುತ್ತೆ, ಎಲ್ಲ ಕಾರಣಗಳನ್ನು ನಾವು ಐಡೆಂಟಿಫೈ ಮಾಡಿ ನಾವು ಆದಷ್ಟು ಈ ಕಾರಣಗಳನ್ನು ನಾವು ಅವಾಯ್ಡ್ ಮಾಡ್ಕೋಬೇಕಾಗತ್ತೆ. ಸೊ ಇದಾಗಿತ್ತು ಕಾರಣಗಳು. ನೆಕ್ಸ್ಟ್ ಬಂದ್ಬಿಟ್ಟು ಫ್ರೆಂಡ್ಸ್, ಈ ಒಂದು ಗ್ಯಾಸ್ಟ್ರೈಟಿಸ್ನ ಒಂದು ಸಿಂಪ್ಟಮ್ಸ್ಗಳು, ಲಕ್ಷಣಗಳು ಏನೇನು ಅಂತೇಳಿ ತಿಳ್ಕೊಳ್ಳೋಣ. ಮೊದಲನೆಯ ಮುಖ್ಯವಾದಂತಹ ಒಂದು ಲಕ್ಷಣ ಅಂತ ಅಂದರೆ ಗ್ಯಾಸ್ಟ್ರೈಟಿಸಲ್ಲಿ ಅದು ಏನಾಗುತ್ತೆ, ಚೆಸ್ಟ್ ಬರ್ನಿಂಗ್ ಸೆನ್ಸೇಷನ್ ಆಗ್ತಾ ಇರುತ್ತೆ. ನಮ್ಮ ಎದೆಯ ಭಾಗದಲ್ಲಿ ಏನಾಗುತ್ತೆ, ತುಂಬಾ ಒಂದು ಉರಿಯ ಒಂದು ಸೆನ್ಸೇಷನ್ ಆಗ್ತಾ ಇರುತ್ತೆ. ಮತ್ತು ಉಳಿ ತೇಗು ಅಂತ ಹೇಳಿ ಕರೀತಾರೆ. ಸೊ ಉಳಿ ತೇಗು, ಸೊ ಇದಕ್ಕೆ ಆಯುರ್ವೇದದಲ್ಲಿ ಅಮ್ಲಪಿತ್ತ ಅಂತ ಹೇಳಿ ಕಂಪೇರ್ ಮಾಡ್ತಾರೆ. ಸೊ ಹಾಗಾಗಿ ಸಾಕಷ್ಟು ಏನಾಗುತ್ತೆ, ಒಂದು ತೇಗ್ ಬರೋದು, ಉಳಿ ತೇಗ್ ಬರೋದು ಆಗುತ್ತೆ. ಮತ್ತು ಹೊಟ್ಟೆಯ ಭಾಗದಲ್ಲಿ, ಅದು ಪರ್ಟಿಕ್ಯುಲರ್ಲಿ ಒಂದು upper part of the abdomen ಏನಿದೆ ಅಲ್ಲ, ಈ ಒಂದು ರೀಜನಲ್ಲಿ ಏನಾಗುತ್ತೆ, ಸಾಕಷ್ಟು ಎಪಿಗ್ಯಾಸ್ಟ್ರಿಕ್ ಪೇನ್ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಪೇನ್ ಉಂಟಾಗ್ಬೋದು. ಇದು ಕೂಡ one of the main symptom ಅಂತ ಹೇಳಿ ಹೇಳ್ಬೋದು. ಈ ಎಲ್ಲ ಕಾರಣಗಳು ಜೊತೆಗೆ ಏನಾಗುತ್ತೆ, ಇದು ಒಂದು ಲಾಂಗ್ ಟರ್ಮ್ ಆದಾಗ ಏನಾಗುತ್ತೆ, ಸಾಕಷ್ಟು ಲಾಸ್ ಆಫ್ ಅಪಟೈಟ್, ಹೊಟ್ಟೆ ಹಶ್ವಾಗ್ದಂಗೆ ಇರ್ಬೋದು. ತುಂಬಾ ಸಾಕಷ್ಟು ಏನಾಗುತ್ತೆ, ಓವರ್ ವೇಟ್, ಇದರಿಂದ ಏನಾಗುತ್ತೆ ಓವರ್ ವೇಟ್ ಆಗ್ತಕ್ಕಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಎಲ್ಲ ಸಿಂಪ್ಟಮ್ಸ್ಗಳನ್ನು ನಾವು ಇದನ್ನು ಐಡೆಂಟಿಫೈ ಮಾಡ್ತಿದ್ದಂಗೆ ಇನಿಷಿಯಲ್ ಸ್ಟೇಜಲ್ಲೇ ನಾವೇನು ಮಾಡಬೇಕಾಗತ್ತೆ, ಈ ಒಂದು ಗ್ಯಾಸ್ಟ್ರೈಟಿಸ್ನ ನಾವು ಇದನ್ನು ನಾವು ಇನಿಷಿಯಲಲ್ಲೇ ನ್ಯಾಚುರಲ್ ಆಗಿ ಇದನ್ನು ನಾವು ಸರಿಪಡಿಸ್ಕೋಬೋದು. ಹಾಗಿದ್ರೆ ಬನ್ನಿ ನಾವು ವಿಡಿಯೋದ ಎರಡನೆಯ ಭಾಗಕ್ಕೆ ಮೂವ್ ಆಗೋಣ. ಅದು ಯೋಗಾಭ್ಯಾಸ. ಯಾವ ಯಾವ ಆಸನಗಳನ್ನು ಮಾಡ್ಬೋದು ಈ ಒಂದು ಗ್ಯಾಸ್ಟ್ರೈಟಿಸ್ನಲ್ಲಿ ಅಂತ ಹೇಳ್ಬಿಟ್ಟು, ಮೊದಲನೇದಾಗಿ ವಜ್ರಾಸನ ಅಂತ ಹೇಳ್ಬಿಟ್ಟು. ಸೊ ವಜ್ರಾಸನ ಹೇಗೆ ಮಾಡೋದು ನೋಡಿ, ಈ ರೀತಿ ಕಾಲುಗಳನ್ನ ಮುಂದೆ ಚಾಚಿ ಒನ್ ಬೈ ಒನ್ ಏನು ಮಾಡಬೇಕು, ನಾವು ಈ ರೀತಿ ಕಾಲುಗಳನ್ನು ಈ ರೀತಿ ಫೋಲ್ಡ್ ಮಾಡಬೇಕು. ಮಂಡಿಯಿಂದ ಈ ರೀತಿ ಫೋಲ್ಡ್ ಮಾಡ್ತೀವಿ. ಇದಕ್ಕೆ ವಜ್ರಾಸನ ಅಂತ ಹೇಳಿ ಕರೀತಾರೆ. ನಾವು ಈ ರೀತಿ ಏನು ಮಾಡಬೇಕಾಗುತ್ತೆ, ನಮ್ಮ ನಮ್ಮ ಹೀಲ್ಸ್ ಇದೆ ಅಲ್ಲ, ಈ ರೀತಿ ಓಪನ್ ಆಗಬೇಕು, ಈ ರೀತಿ ಕುತ್ಕೋಬೇಕು. ಓಕೆ, ಇದಕ್ಕೆ ವಜ್ರಾಸನ ಅಂಥೇಳಿ ಕರೀತಾರೆ. ಈ ರೀತಿ ನಾವು ಊಟ ಆದಮೇಲೆ ವಜ್ರಾಸನ ಏನಿದೆಯಲ್ಲ ಫ್ರೆಂಡ್ಸ್, ಇದು ಏನು ಮಾಡುತ್ತೆ, ನಮ್ಮ ಒಂದು ಕಾಫ್ ಮಸಲ್ಸ್ಗಳೇನಿದೆಯಲ್ಲ, ನಮಗೆ ಒಂದು ಎರಡನೆಯ ಹಾರ್ಟ್ ಅಂತ ಹೇಳಿ ಕೂಡ ಕರೀತಾರೆ. ಈ ಒಂದು ಕಾಫ್ ಮಸಲ್ಸ್ಗಳಲ್ಲಿ ಏನು ಮಾಡುತ್ತೆ, ಸಾಕಷ್ಟು ಒಂದು ಬ್ಲಡ್ ಸರ್ಕ್ಯುಲೇಷನ್ ಆಗೋ ಹಾಗೆ ಮಾಡುತ್ತೆ. ಮತ್ತು ನಮ್ಮ ಒಂದು ಹೊಟ್ಟೆಯ ಭಾಗದಲ್ಲಿ ಕೂಡ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗೋ ಹಾಗೆ ಮಾಡುತ್ತೆ ಒಂದು ವಜ್ರಾಸನದಲ್ಲಿ ಕುತ್ಕೊಳ್ಳೋದು. ಹಾಗಾಗಿ ನಮ್ಮ ಒಂದು ಜೀರ್ಣಕ್ರಿಯೆ ಏನಿದೆ ಅಲ್ಲ, ಇದು ಚೆನ್ನಾಗಿ ಆಗೋ ಹಾಗೆ ಮಾಡುತ್ತೆ. ನಮ್ಮ ಒಂದು ಮೆಟಬಾಲಿಸಮ್ ಕೂಡ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಈ ಒಂದು ವಜ್ರಾಸನದಲ್ಲಿ ನಾವು ಊಟ ಆದಮೇಲೆ ನಾವು 5ರಿಂದ 10 ನಿಮಿಷ ಈ ಒಂದು ವಜ್ರಾಸನದಲ್ಲಿ ಕುತ್ಕೋಬೋದು. ಈ ಒಂದು ವಜ್ರಾಸನ ಪೊಸಿಷನಲ್ಲಿ ಕುತ್ಕೊಂಡ್ಬಿಟ್ಟು ನಾವು 3 ಬಾರಿ ಡೀಪ್ ಬ್ರೀತಿಂಗ್ ಮಾಡೋಣ. ಇದು ಕೂಡ ಗ್ಯಾಸ್ಟ್ರೈಟಿಸಲ್ಲಿ ತುಂಬಾ ಸಹಾಯ ಮಾಡುತ್ತೆ. ಈ ರೀತಿ ಹೊಟ್ಟೆ ಭಾಗದಲ್ಲಿ ಕೈಗಳನ್ನು ಈ ರೀತಿ ಪ್ಲೇಸ್ ಮಾಡೋಣ. ಈ ರೀತಿ ಚೆಸ್ಟ್ ಮೇಲೆ ಕೈಗಳನ್ನು ಪ್ಲೇಸ್ ಮಾಡೋಣ. 3 ಬಾರಿ deep breathe in breathe out ಮಾಡೋಣ. ನಾವು ಉಸಿರನ್ನ ಒಳಗೆ ತಗೊಂಡಾಗ ನಮ್ಮ ಹೊಟ್ಟೆ ಉಬ್ಬಬೇಕು, ಆ ರೀತಿ ಉಸಿರನ್ನ ಒಳಗೆ ತಗೋಬೇಕು. ಮತ್ತು ನಾವು ಎಕ್ಸೇಲ್ ಮಾಡಿದಾಗ, ಉಸಿರನ್ನ ಹೊರ ಹಾಕಿದಾಗ ಕಂಪ್ಲೀಟಾಗಿ ನಮ್ಮ ಹೊಟ್ಟೆ ಒಳಗೆ ಹೋಗಬೇಕು, ಆ ರೀತಿ ನಾವು ಉಸಿರನ್ನ ಹೊರ ಹಾಕಬೇಕು. ಓಕೆ, ಸ್ಟಾರ್ಟ್ ಮಾಡೋಣ. 3 ರೌಂಡ್ಸ್ ಡೀಪ್ ಬ್ರೀತಿಂಗ್. ಕಣ್ಗಳನ್ನು ಮುಚ್ಚಿ ನಿಮ್ಮ ಬೆನ್ನು ನೇರವಾಗಿರಲಿ. ಫಸ್ಟ್ ರೌಂಡ್ ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ, ಮತ್ತು ಮೂಗಿನ ಮುಖಾಂತರನೇ ಉಸಿರನ್ನ ಹೊರ ಹಾಕೋಣ. ಸ್ಟಾರ್ಟ್ ಮಾಡೋಣ. First round, second round, ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ. Relax. Third round, relax. Slow ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಈ ರೀತಿ ಡೀಪ್ ಬ್ರೀತಿಂಗಿಂದ ಏನಾಗುತ್ತೆ ಅಂತಂದರೆ, ಸೈಂಟಿಫಿಕ್ ಸ್ಟಡೀಸೇ ಪ್ರೂವ್ ಮಾಡಿದೆ, ಈ ಒಂದು ಡೀಪ್ ಬ್ರೀತಿಂಗ್ ಮಾಡೋದ್ರಿಂದ ಸಾಕಷ್ಟು ನಮ್ಮ ಒಂದು ಸ್ಟ್ರೆಸ್ ಆಂಗ್ಸೈಟಿ ಇದೆ ಅಲ್ಲ, ಇದು ಕಡಿಮೆ ಮಾಡುತ್ತೆ ಅಂತೇಳಿ. ಸೊ ಈ ಒಂದು ಡೀಪ್ ಬ್ರೀತಿಂಗ್ನ ನೀವು ಇದನ್ನು 3 ಬಾರಿ ನಾನು ಈ ಒಂದು ವಿಡಿಯೋದಲ್ಲಿ ಹೇಳಿದೆ, ಇದನ್ನು ನೀವು ಕಂಟಿನ್ಯೂ ಆಗಿ ನೀವು ಇದನ್ನು 5ರಿಂದ 10 ಸಲ ಕೂಡ ಈ ಒಂದು ಡೀಪ್ ಬ್ರೀತಿಂಗ್ ಅಭ್ಯಾಸ ಮಾಡ್ಬೋದು. ಬನ್ನೀಗ ನಾವು ನೆಕ್ಸ್ಟ್ ಆಸನಗೆ ಮೂವ್ ಆಗೋಣ. ಅದು ಈ ರೀತಿ ಕಾಲುಗಳನ್ನು ಈ ರೀತಿ ಮುಂದೆ ಚಾಚಿ. ಓಕೆ, ನೆಕ್ಸ್ಟ್ ಈ ರೀತಿ ಫೋಲ್ಡ್ ಮಾಡಿ. ಓಕೆ, ಅರ್ಧ ಮತ್ಸ್ಯೇಂದ್ರಾಸನ ಅಂಥೇಳಿ ಈ ರೀತಿ ಕಾಲುಗಳನ್ನು ಫೋಲ್ಡ್ ಮಾಡಿಬಿಟ್ಟು ನೆಕ್ಸ್ಟ್ ನಾವೇನು ಮಾಡ್ತೀವಿ, ನಾವು ಯಾವ ಕಾಲು ಫೋಲ್ಡ್ ಮಾಡಿರ್ತೀವಲ್ಲ ಅದರ ಅಪೋಸಿಟ್ ಕೈ ಏನು ಮಾಡ್ತೀವಿ, ಈ ರೀತಿ ಪುಷ್ ಮಾಡ್ತೀವಿ. ಮತ್ತು ಇನ್ನೊಂದು ಕೈ ಈ ರೀತಿ ಸಪೋರ್ಟ್ ತೊಗೊತೀವಿ. ಮತ್ತು ನಮ್ಮ ಕಾಲುಗಳು ಆ್ಯಕ್ಟಿವ್ ಆಗಿರುತ್ತೆ. ಈ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟರ್ನ್ ಮಾಡಿ. ಈ ಒಂದು ಪೊಸಿಷನಲ್ಲಿ ಹೋಲ್ಡ್. 1 2 3 4 5. ಮತ್ತು ಬ್ರೀತ್ ಇನ್ ಮಾಡಿ, ಬ್ರೀತ್ ಔಟ್ ಮಾಡ್ತಾ ವಾಪಸ್ ಬನ್ನಿ. Okay, relax. So ಯಾವುದೇ ಕಾರಣಕ್ಕೂ ನಾವು ಉಸಿರನ್ನ ಕಟ್ಟಬಾರ್ದು. ಓಕೆ, ಇದರ ಆಪೋಸಿಟ್ ಈಗ ನಾನು ಲೆಫ್ಟ್ ಲೆಗ್ನ ಈ ರೀತಿ ಫೋಲ್ಡ್ ಮಾಡಿದ್ದೀನಿ. ನೆಕ್ಸ್ಟ್ ಏನು ಮಾಡ್ತೀನಿ ನಾನು, ಅದರ ಆಪೋಸಿಟ್ ಕೈ ಏನಿದೆಯಲ್ಲ ಈ ರೀತಿ ಪುಷ್ ಮಾಡ್ತೀನಿ. ಓಕೆ, ಇನ್ನೊಂದು ಕಾಲು ಆ್ಯಕ್ಟಿವ್ ಇರುತ್ತೆ. ಈ ಒಂದು ಪೊಸಿಷನಲ್ಲಿ ಹೋಲ್ಡ್. 1 2 3 4 5. ಮತ್ತು ಬ್ರೀತ್ ಇನ್ ಮಾಡಿ, ಬ್ರೀತ್ ಔಟ್ ಮಾಡ್ತಾ ವಾಪಸ್ ಬನ್ನಿ. Okay, relax. ಈ ಒಂದು ಆಸನ ಕೂಡ ನೀವು 3 ಬಾರಿ ಇದನ್ನು ರಿಪೀಟ್ ಮಾಡ್ತಾ ಹೋಗ್ಬೋದು. ಅರ್ಧ ಮತ್ಸ್ಯೇಂದ್ರ ಆಸನ. ಬನ್ನಿ ಈಗ ನಾವು ಮೂರನೇ ಆಸನ ಮಾಡೋಣ. ಇದಕ್ಕೆ ಈ ರೀತಿ ನಾವು ಬೆನ್ನ ಮೇಲೆ ಮಲ್ಕೋಬೇಕು. ಓಕೆ, ಈ ರೀತಿ ಸೇತು ಬಂಧಾಸನ ಅಂತೇಳಿ ಮಂಡಿಯಿಂದ ಕಾಲುಗಳನ್ನು ಈ ರೀತಿ ಫೋಲ್ಡ್ ಮಾಡಿ ಮತ್ತು ನಿಮ್ಮ ಆ್ಯಂಕಲ್ ಜಾಯಿಂಟ್ನ ಈ ರೀತಿ ಹೋಲ್ಡ್ ಮಾಡಬೇಕು. ಓಕೆ, ಇಲ್ಲಿ ಏನು ಮಾಡ್ತೀವಿ ನಾವು, ಈ ರೀತಿ ಆ್ಯಂಕಲ್ ಜಾಯಿಂಟ್ ಹೋಲ್ಡ್ ಮಾಡಿದ್ಮೇಲೆ ಚೆನ್ನಾಗಿ ಉಸಿರು ತಗೊಳ್ಳಿ, ಬ್ರೀತ್ ಇನ್ ಮಾಡಿ ಈ ರೀತಿ ಲಿಫ್ಟ್ ಮಾಡಬೇಕು, ನಮ್ಮ ಹಿಪ್ಸ್ಗಳನ್ನು ಲಿಫ್ಟ್ ಮಾಡಬೇಕು. ಓಕೆ, ಈ ಒಂದು ಪೊಸಿಷನ್ಗೆ ಬಂದಮೇಲೆ ನಾರ್ಮಲ್ ಉಸಿರಾಡಬೇಕು. Normal breathe in breathe out ಮಾಡಿ ಒಂದು ಪೊಸಿಷನಲ್ಲಿ ಹೋಲ್ಡ್. 1 2 3 4 5. ಮತ್ತು ಬ್ರೀತ್ ಇನ್ ಮಾಡಿ, ಬ್ರೀತ್ ಔಟ್ ಮಾಡ್ತಾ ವಾಪಸ್ ಬನ್ನಿ. ಓಕೆ, ಈ ಒಂದು ಆಸನ ಕೂಡ ನೀವು 3 ಬಾರಿ ರಿಪೀಟ್ ಮಾಡ್ಬೋದು. ಓಕೆ, ಬನ್ನಿ ಈಗ ನಾವು ನೆಕ್ಸ್ಟ್ ಆಸನ ಮಾಡೋಣ, ನಾಲ್ಕನೆಯ ಆಸನ. ಇಲ್ಲೇನು ಮಾಡ್ತೀವಿ ನಾವು, ಇದೇ ರೀತಿ ಚೆನ್ನಾಗಿ ಬ್ರೀತ್ ಇನ್ ಮಾಡ್ತಾ ಕಾಲುಗಳನ್ನು ಲಿಫ್ಟ್ ಮಾಡಿ ಈ ರೀತಿ ಹಗ್ ಮಾಡ್ತೀರಾ ಈ ರೀತಿ. ಓಕೆ, ಚೆನ್ನಾಗಿ ಹಗ್ ಮಾಡಿ ಈ ರೀತಿ. ಓಕೆ, ಪವನ ಮುಕ್ತಾಸನ ಅಂತೇಳಿ ಈ ರೀತಿ ಮಾಡಿದ್ಮೇಲೆ ಚೆನ್ನಾಗಿ ಮತ್ತೆ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ಈ ರೀತಿ ಲಿಫ್ಟ್ ಮಾಡಿ, ಲಿಫ್ಟ್ ಮಾಡಿ ಒಂದು ಪೊಸಿಷನಲ್ಲಿ ಹೋಲ್ಡ್. 1 2 3 4 5. ಮತ್ತು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ವಾಪಸ್ ರಿಲ್ಯಾಕ್ಸ್.
ಓಕೆ, ಇದಾಗಿತ್ತು ಪವನ ಮುಕ್ತಾಸನ. ಸೊ ಹೆಸರಲ್ಲೇ ಇದೆ, ಪವನ ಅಂದರೆ ಏರ್, ಮುಕ್ತಾಸನ ಅಂದರೆ ರಿಲೀಸ್. ಸೊ ನಾವು ಗಾಳಿನ ವಾಯುನ ರಿಲೀಸ್ ಮಾಡೋದು. ಸೊ ಇದೆಲ್ಲ ಮಾಡಿದ ಮೇಲೆ ನಾವು ಶವಾಸನ ಅಭ್ಯಾಸ ಮಾಡ್ಬೋದು. ಪವನ ಮುಕ್ತಾಸನ ಕೂಡ ನೀವು 3 ಬಾರಿ ರಿಪೀಟ್ ಮಾಡಿ. ನಂತರ ಏನು ಶವಾಸನ ಮಾಡ್ತೀರಲ್ಲ, ಈ ಒಂದು ಶವಾಸನದಲ್ಲಿ ಕೂಡ ನಮಗೆ ಸ್ಟ್ರೆಸ್ ಕಂಪ್ಲೀಟಾಗಿ ರಿಲೀಫ್ ಆಗುತ್ತೆ. ಏನು ಮಾಡ್ತೀವಿ ನಾವಿಲ್ಲಿ ಶವಾಸನದಲ್ಲಿ ಡೀಪ್ ಬ್ರೀತಿಂಗ್ ಏನು ಹೇಳಿದ್ನಲ್ಲ ನಾನು ವಜ್ರಾಸನದಲ್ಲಿ, ಈ ರೀತಿ ಹೊಟ್ಟೆ ಮೇಲೆ ಕೈಗಳನ್ನು ಇಟ್ಕೊಳ್ಳಿ ಮತ್ತು ಚೆಸ್ಟ್ ಮೇಲೆ ಕೈ ಇಟ್ಕೊಳ್ಳಿ. 3 ಬಾರಿ deep breathe in breathe out ಮಾಡಿ. ಫಸ್ಟ್ ರೌಂಡ್ ಮಾಡೋಣ ಈಗ. Second round, third, relax. ಈಗ ಎರಡು ಕೈಗಳನ್ನು ನೆಲಕ್ಕೆ ಟಚ್ ಮಾಡಿ ಕಂಪ್ಲೀಟಾಗಿ ನಿಮ್ಮ ಬಾಡಿ ಪಾರ್ಟ್ಸ್ಗಳನ್ನು ಅಲ್ಲಿ ರಿಲ್ಯಾಕ್ಸ್ ಬಿಡಿ. ನಾರ್ಮಲಾಗಿ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿ. ಶವಾಸನ. ಓಕೆ, ಎರಡು ಕಾಲುಗಳನ್ನು ಜೋಡಿಸಿ ಇವಾಗ ಕೈಗಳನ್ನು ಇಂಟರ್ಲಾಕ್ ಮಾಡಿ ಸ್ಟ್ರೆಚ್ ಮಾಡಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು stretch. Next right side turn ಆಗಿ ಎದ್ದೇಳಿ. ಓಕೆ, gastritis ಸಮಸ್ಯೆಯಲ್ಲಿ ಒಂದು ಪ್ರಾಣಾಯಾಮ ತುಂಬಾ ಹೆಲ್ಪ್ ಆಗುತ್ತೆ, ಅದು ಶೀತಲಿ ಪ್ರಾಣಾಯಾಮ ಅಂತೇಳಿ. ಇದನ್ನು ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ಈ ರೀತಿ ಕಂಫರ್ಟಬಲ್ ಪೊಸಿಷನಲ್ಲಿ ಕುತ್ಕೊಳ್ಳಿ. ಇದು ಸುಖಾಸನ ಅಂತಾರೆ, ಅಥವಾ ನೀವು ವಜ್ರಾಸನದಲ್ಲಿ ಕುತ್ಕೋಬೋದು, ಸಿದ್ಧಾಸನ, ಪದ್ಮಾಸನದಲ್ಲಿ ಕೂಡ ಕುತ್ಕೋಬೋದು. ನಾವೇನು ಮಾಡ್ತೀವಿ ಇಲ್ಲಿ ಶೀತಲಿಯಲ್ಲಿ ನಮ್ಮ ಬಾಯಿಯ ಮುಖಾಂತರ, ಅದು ನಾಲ್ಗೆನ ನಾವು ಟ್ಯೂಬ್ ಆಕಾರದಲ್ಲಿ ಶೇಪ್ ಮಾಡಿಬಿಟ್ಟು ಏನು ಮಾಡ್ತೀವಿ, ಬಾಯಿಯ ಮುಖಾಂತರ ನಾವು ಉಸಿರನ್ನ ಒಳಗೆ ತೊಗೊತೀವಿ ಮತ್ತು ಮೂಗಿನ ಮುಖಾಂತರ ಏನು ಮಾಡ್ತೀವಿ, ಉಸಿರನ್ನ ಹೊರ ಹಾಕ್ತೀವಿ. ಓಕೆ, ಇದನ್ನು 3 ರೌಂಡ್ ಇವತ್ತು ಅಭ್ಯಾಸ ಮಾಡೋಣ. ಮೊದಲನೇದಾಗಿ ಈ ರೀತಿ ಚಿನ್ನ ಮುದ್ರಾ ಅವ್ರ ಜ್ಞಾನ ಮುದ್ರ ಹಾಕಿ, ಬೆನ್ನು ಆದಷ್ಟು ನೇರವಾಗಿರಲಿ, ಕಣ್ಗಳನ್ನು ಮುಚ್ಚಿ. ಮೊದಲನೇದಾಗಿ ಟ್ಯೂಬ್ ಆಕಾರದಲ್ಲಿ ನಮ್ಮ ನಾಲ್ಗೆನ ಮಾಡೋಣ. ಈ ರೀತಿ ಟ್ಯೂಬ್ ಶೇಪಲ್ಲಿ ಆಕಾರ ಮಾಡಿ ಮತ್ತು ಬಾಯಿಯ ಮುಖಾಂತರ ನಾವು ಉಸಿರನ್ನ ಒಳಗೆ ತಗೋಬೇಕು. ಮೂಗಿನ ಮುಖಾಂತರ ಉಸಿರನ್ನ ಹೊರ ಹಾಕಬೇಕು. ರಿಲ್ಯಾಕ್ಸ್. ಇದು ಒಂದು ರೌಂಡ್ ಆಗಿರುತ್ತೆ ಶೀತಲಿ ಪ್ರಾಣಾಯಾಮ. ಬನ್ನಿ ಈಗ ನಾವು ಇನ್ನು 2 ರೌಂಡ್ ಮಾಡೋಣ. ಕಣ್ಗಳನ್ನು ಮುಚ್ಚಿ ನಾಲ್ಗೆಯ ಮುಖಾಂತರ ಬಾಯಿಯ ಮುಖಾಂತರ ಉಸಿರನ್ನ ಒಳಗೆ ತಗೊಳ್ಳಿ.
Third round. Relax. ಈಗ ನಾರ್ಮಲ್ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿ. ಸ್ಲೋ ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಸೊ ಇದಾಗಿತ್ತು ಶೀತಲಿ ಪ್ರಾಣಾಯಾಮ ಅಂಥೇಳಿ. ನೀವು ಈ ಒಂದು ಪ್ರಾಣಾಯಾಮನ ಇದನ್ನು ನಾನು 3 ರೌಂಡ್ಸ್ ಮಾಡಿದೆ ಅಲ್ವಾ, ಇದನ್ನು ನೀವು 5 ರೌಂಡ್ಸ್ 10 ರೌಂಡ್ಸ್ ತನಕ ಇದನ್ನು ನೀವು ಡೈಲಿ ಮಾರ್ನಿಂಗ್ ಮತ್ತು ಈವ್ನಿಂಗ್ ಇದನ್ನು ಎಂಪ್ಟಿ ಸ್ಟಮಕಲ್ಲಿ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಅಭ್ಯಾಸ ಮಾಡಿ ನೋಡಿ. ನಿಮಗೆ ಇನ್ಸ್ಟೆಂಟಾಗಿ ನಿಮಗೆ ರಿಲೀಫ್ ಸಿಗುತ್ತೆ. ಯಾವ ರೀತಿ ನೀವು ಕೋಲ್ಡ್ ವಾಟರ್ನ ತಗೋತೀರಲ್ಲ, ಫ್ರಿಜ್ ವಾಟರ್, ಅದೇ ರೀತಿಯಾದಂತಹ ಅನುಭವ ಆಗುತ್ತೆ ಈ ಒಂದು ಶೀತಲಿ ಪ್ರಾಣಾಯಾಮ ಮಾಡೋದ್ರಿಂದ. ಸೊ ಈ ಒಂದು ಪ್ರಾಣಾಯಾಮನ ನೀವು ಲಾಂಗ್ ಟರ್ಮ್ ತನಕ ಅಂದರೆ ತುಂಬಾ ಲೈಕ್ ಒಂದೆರಡು ದಿನದಲ್ಲಿ ಮಾಡಿದ್ರೆ ಇದು ಎಫೆಕ್ಟಿವ್ ಆಗಿರೋದಿಲ್ಲ. ಇದನ್ನು ನೀವೇನು ಮಾಡಬೇಕಾಗುತ್ತೆ, ಅಟ್ಲೀಸ್ಟ್ ಮಿನಿಮಮ್ 21 ಡೇಸ್ ಇದನ್ನು ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಗ್ಯಾಸ್ಟ್ರೈಟಿಸಿಂದ ನಿಮಗೆ ರಿಲೀಫ್ ಸಿಗುತ್ತೆ. ಗ್ಯಾಸ್ಟ್ರೈಟಿಸ್ನ ತಡೆಗಟ್ಟತಕ್ಕಂತಹ ಕೆಲವು ಹೋಮ್ ರೆಮಿಡೀಸ್ಗಳನ್ನು, ಟಿಪ್ಸ್ಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಮೊದಲನೇ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ಅದು ನಮ್ಮ ಒಂದು ಆಹಾರ ಪದ್ಧತಿನ ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ. ನಮ್ಮ ಒಂದು ಬ್ರೇಕ್ಫಾಸ್ಟ್ ಇರ್ಬೋದು, ಲಂಚ್ ಇರ್ಬೋದು, ಡಿನ್ನರ್ ಇರ್ಬೋದು, ಅದನ್ನು ನಾವು ಟೈಮ್ ಟೈಮ್ಗೆ ಸರಿಯಾಗಿ ಮಾಡಬೇಕು. ಮತ್ತು ನಾವು ಆಹಾರನ ತಗೊಂಡಾಗ ಚೆನ್ನಾಗಿ ನಾವು ಜಗದ್ಬಿಟ್ಟು ನಾವು ಆಹಾರನ ಸೇವನೆ ಮಾಡಬೇಕಾಗುತ್ತೆ. ಯಾಕೆಂದರೆ ನಮ್ಮ ಒಂದು ಜೀರ್ಣಕ್ರಿಯೆ ಪ್ರೋಸೆಸ್ ಏನಿದೆಯಲ್ಲ ಅದು ನಮ್ಮ ಬಾಯಿಂದನೇ ಸ್ಟಾರ್ಟ್ ಆಗುತ್ತೆ. ಸಾಕಷ್ಟು ನಮ್ಮ ಒಂದು ಡೈಜೆಸ್ಟಿವ್ ಎಂಜೈಮ್ಸ್ಗಳೇನಿದೆಯಲ್ಲ ಅದು ನಮ್ಮ ಒಂದು ಬಾಯಲ್ಲೇ ಇರುತ್ತೆ. ಹಾಗಾಗಿ ನಾವು ಚೆನ್ನಾಗಿ ಯಾವಾಗ ನಾವು ಜಗದ್ಬಿಟ್ಟು ನಾವು ಆಹಾರನ ಸೇವನೆ ಮಾಡ್ತೀವಲ್ಲ, ಆವಾಗ ನಮ್ಮ ಒಂದು ಪ್ರೋಸೆಸ್ ಆಫ್ ಏನು ಜೀರ್ಣಕ್ರಿಯೆ ಪ್ರೋಸೆಸ್ ಇರುತ್ತಲ್ಲ ಅದು ಚೆನ್ನಾಗೇ ಆಗುತ್ತೆ ಹೊಟ್ಟೆಗೆ ತಲುಪ್ತಿದ್ದಾಗೆ. ಸೊ ಹಾಗಾಗಿ ನಾವು ಚೆನ್ನಾಗಿ ಜಗದ್ಬಿಟ್ಟು ನಾವು ಆಹಾರನ ಸೇವನೆ ಮಾಡಬೇಕಾಗುತ್ತೆ. ಇದು ಮೊದಲನೇ ಟಿಪ್ ಆಗುತ್ತೆ. ಮತ್ತು ಸೆಕೆಂಡ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ನಾವು ಆದಷ್ಟು ನಾವು ಏನು ಮಾಡಬೇಕು, ಈ ಒಂದು ಆ್ಯಸಿಡ್ ಉತ್ಪತ್ತಿ ಮಾಡ್ತಕ್ಕಂತಹ ಆಹಾರಗಳನ್ನು ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಅದು ಹುಳಿ ಇರ್ತಕ್ಕಂತಹ ಪದಾರ್ಥ ಆಗಿರ್ಬೋದು, ಅಥವಾ ಒಂದು ಹುಳಿ, ನಾನೇನು ಮೊದಲೇ ಹೇಳಿದ್ನಲ್ಲ ಸ್ಮೋಕಿಂಗ್ ಮತ್ತು ಡ್ರಿಂಕಿಂಗ್ ಏನಿದೆಯಲ್ಲ, ಸೊ ಇದು ಕೂಡ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಒಂದು ಆ್ಯಸಿಡ್ ಉತ್ಪತ್ತಿ ಏನಾಗುತ್ತಲ್ಲ ಹೊಟ್ಟೆಯಲ್ಲಿ, ಸ್ಟಮಕಲ್ಲಿ ಇದು ಜಾಸ್ತಿ ಆಗುತ್ತೆ. ಹಾಗಾಗಿ ಈ ರೀತಿ ಉಷ್ಣ ಇರ್ತಕ್ಕಂಥ ಆಹಾರ, ಹುಳಿ ಇರ್ತಕ್ಕಂಥ ಆಹಾರನ ಆದಷ್ಟು ನಾವು ಅವಾಯ್ಡ್ ಮಾಡಬೇಕು. ಮತ್ತು ಕೆಲವು ಆಹಾರಗಳನ್ನು ನಾವು ಚೆನ್ನಾಗಿರ್ತಕ್ಕಂಥ ಆಹಾರ ಈ ಒಂದು ಗ್ಯಾಸ್ಟ್ರೈಟಿಸಲ್ಲಿ ಅಂತಂದರೆ ಅದು ಓಟ್ಸ್ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಮತ್ತು ಈ ಒಂದು ವಾಟರ್ ಮೆಲನ್ ಇರ್ಬೋದು. ಸೊ ಈ ಎಲ್ಲ ಆಹಾರಗಳು ಏನು ಮಾಡುತ್ತೆ ಅಂತ ಅಂದರೆ ನಮ್ಮ ಒಂದು ಆ್ಯಸಿಡ್ ಲೆವೆಲ್ ಏನಿದೆಯಲ್ಲ ಹೊಟ್ಟೆಯಲ್ಲಿ ಇದು ಕಡಿಮೆ ಮಾಡ್ತಕ್ಕಂಥ ಆಹಾರಗಳಾಗಿರುತ್ತೆ. ಮತ್ತು ಈ ಒಂದು ಮಜ್ಜಿಗೆ ನಿಮ್ಮ ಎಲ್ಲರೂ ಸಾಮಾನ್ಯವಾಗಿ ಮಜ್ಜಿಗೆ ಅಂತೂ ನಾವು ಬಳಸ್ತಾ ಇರ್ತೀವಿ. ಮಜ್ಜಿಗೆಯಿಂದ ಕೂಡ ಈ ಒಂದು gastritis ಕಡಿಮೆ ಆಗುತ್ತೆ. ಮತ್ತು ಜೀರಿಗೆ, ಈವನ್ ಬೆಟ್ಟನೆಲ್ಲಿಕಾಯಿ ಜ್ಯೂಸ್ ಇದೆ ಅಲ್ಲ, ಇದನ್ನು ನಾವು ವಾರದಲ್ಲಿ ಅಟ್ಲೀಸ್ಟ್ 2 ಸಲ ಸೇವನೆ ಮಾಡೋದ್ರಿಂದ ಕೂಡ ಈ ಒಂದು gastritis ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಸೊ ಎಲ್ಲ ಆಹಾರನ ನಾವು ಬಳಸ್ಕೋಬೋದು ಡೈಲಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಫ್ರೆಂಡ್ಸ್, ಈ ಒಂದು ಗ್ಯಾಸ್ಟ್ರೈಟಿಸ್ನ ನಾವು ಅವಾಯ್ಡ್ ಮಾಡಬೇಕು, ಕಂಪ್ಲೀಟಾಗಿ ಪರ್ಮನೆಂಟ್ ಸೊಲ್ಯೂಷನ್ ಸಿಗಬೇಕು ಅಂತಂದರೆ ನಾವು ಚೆನ್ನಾಗಿ ನಿದ್ದೆ ಮಾಡಬೇಕು. ಮತ್ತು ನಮ್ಮ ಒಂದು ವೆಯ್ಟ್ ಇದೆ ಅಲ್ಲ, ತೂಕ ಮ್ಯಾನೇಜ್ ಮಾಡಬೇಕಾಗತ್ತೆ. ನಮ್ಮ ಒಂದು ಹೈಟಿಗೆ ತಕ್ಕಂಗೆ ನಾವು ತೂಕನ ನಾವು ಇರಿಸ್ಕೋಬೇಕಾಗತ್ತೆ. ಅದು BMI ಅಂತ ಹೇಳಿ ಕರೀತಾರೆ. ನಿಮ್ಮ ಒಂದು BMI ನೀವು ಖಂಡಿತ ನೀವು ಕೂಡ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ BMI calculator ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ನೀವು ಕೂಡ ನಿಮ್ಮ ಹೈಟ್ಗೆ ತಕ್ಕಂಗೆ ನಿಮ್ಮ ತೂಕ ಇದೆನಾ ಇಲ್ವಾ ಅಂತ ಹೇಳಿ ನೀವು ಕೂಡ ಚೆಕ್ ಮಾಡ್ಕೋಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಇದಕ್ಕೆ BMI calculator ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಕ್ಯಾಲ್ಕುಲೇಟ್ರಿಂದ ನೀವು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ನಿಮ್ಮ ತೂಕನ ಚೆಕ್ ಮಾಡ್ಕೊಳ್ಳಿ. ಗ್ಯಾಸ್ಟ್ರೈಟಿಸ್ನ ಅವಾಯ್ಡ್ ಮಾಡ್ತಕ್ಕಂತಹ ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ನಾವು ಆದಷ್ಟು ಹರಿ ವರಿ ಕರಿನ ಅವಾಯ್ಡ್ ಮಾಡಬೇಕಾಗತ್ತೆ. ಹರಿ ಅಂತ ಅಂದರೆ ಹರಿಬರಿಯಾಗಿ ನಾವು ಕೆಲಸಗಳನ್ನು ನಾವೇನು ಮಾಡ್ತೀವಲ್ಲ, ಇದನ್ನು ಟೆನ್ಷನ್ ತೊಗೊಂಡು ಹರಿಯಲ್ಲಿ ನಾವು ಊಟ ಮಾಡೋದಿರ್ಬೋದು. ಸೊ ಹರಿಬರಿಯಾಗಿ ನಾವು ಮಾಡಬಾರ್ದು. ವರಿ ಅಂತ ಅಂದರೆ ತುಂಬಾ ನಾವು ಯೋಚನೆ ಮಾಡಬಾರ್ದು, ತುಂಬಾ ಸ್ಟ್ರೆಸ್ ತೊಗೋಬಾರ್ದು. ಕರಿ ಅಂತ ಅಂದರೆ ನಾವು ತುಂಬಾ ಮಸಾಲೆ ಇರ್ತಕ್ಕಂತಹ ಐಟಮ್ಸ್ಗಳನ್ನು ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ಸೊ ಈ 3 ಸ್ಟೆಪ್ಸ್ಗಳನ್ನು ನೀವು ಫಾಲೋ ಮಾಡಿದ್ರೆ 50% ಆಫ್ ನಮ್ಮ gastritis ಇದೆಯಲ್ಲ, ಇದು ಕಡಿಮೆ ಆಗಿಬಿಡುತ್ತೆ ಅಂತ ಹೇಳ್ಬೋದು. ಗ್ಯಾಸ್ಟ್ರೈಟಿಸ್ನಿಂದ ಹೊರಬರಲಿಕ್ಕೋಸ್ಕರ ಆಯುರ್ವೇದದಲ್ಲಿ ಒಂದು ತುಂಬಾ ಚೆನ್ನಾಗಿರ್ತಕ್ಕಂತಹ ಒಂದು ಎಫೆಕ್ಟಿವ್ ಆಗಿರ್ತಕ್ಕಂತಹ ಚೂರ್ಣ ಇದೆ. ಅದು ಎಷ್ಟಿ ಮಧು ಚೂರ್ಣ ಅಂತೇಳಿ, ಅಥವಾ ಇದಕ್ಕೆ ಮುಲೇಟಿ ಪೌಡರ್ ಅಂತ ಕೂಡ ಕರೀತಾರೆ. ಈ ಒಂದು ಚೂರ್ಣ ಇದೆಯಲ್ಲ, ನೀವು ಹಾಲಿನಲ್ಲಿ ಇದನ್ನು 1 ಟೇಬಲ್ ಸ್ಪೂನಷ್ಟು ಇದನ್ನು ಹಾಲಿನ ಜೊತೆಗೆ ನೀವು ಬೆರೆಸ್ಕೊಂಡು ಇದನ್ನು ರಾತ್ರಿ ಸೇವನೆ ಮಾಡೋದ್ರಿಂದ ಒಂದು ಏನು ಹುಳಿಯಾದಂತಹ ಒಂದು ತೇಗ್ ಬರ್ತಿರುತ್ತಲ್ಲ, ಸೊ ಇದು ಅವಾಯ್ಡ್ ಆಗುತ್ತೆ ಮತ್ತು ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಈ ಒಂದು ಮುಲೇಟಿ ಪೌಡರ್ನ ನೀವು ಶಾಪಲ್ಲಿ, ಆಯುರ್ವೇದಿಕ್ ಶಾಪಲ್ಲಿ ನೀವು ಪರ್ಚೇಸ್ ಮಾಡಿ ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿಗೆ ಈ ಒಂದು gastritis ಸಮಸ್ಯೆಗೆ ಸೊಲ್ಯೂಷನ್ ಕೊಡ್ತಕ್ಕಂತಹ ಆಯುರ್ವೇದಿಕ್ ರೆಮಿಡಿ ಆಗಿರ್ಬೋದು, ಯೋಗಾಭ್ಯಾಸಗಳು ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಮತ್ತು gastritis ಸಮಸ್ಯೆ ಯಾರಿಗಿರುತ್ತಲ್ಲ ಸೊ ಅವ್ರಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಮತ್ತು ನಿಮ್ಮ ಒಂದು ಫೀಡ್ಬ್ಯಾಕ್ ಏನಿದೆಯಲ್ಲ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೆ ನಾನು ಇನ್ನೊಂದು ಟಾಪಿಕ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.